ಮೆಟ್ರೋ ಕಾರ್ಪೊರೇಷನ್ಗೆ, ಮೆಟ್ರೋ ಕಾರ್ಪೊರೇಷನ್ಗೆ ಬೆಲೆ ಏರಿಕೆಗೆ, ದರ ಏರಿಕೆಗೆ, ದರ ಏರಿಕೆಗೆ. ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ವಿನಂತಿ. ಈಗಾಗಲೇ ನಾವು ಪೂಜ್ಯರಾದ ದೇವೇಗೌಡರು ಇದರ ಕ್ರೆಡಿಟ್ ತಗೊಳಕ್ ನಾವೇನು ಹೋಗ್ತಾ ಇದ್ದಿಲ್ಲ. ನಾನು ಯಾಕೆ ಈ ವಿಷಯವನ್ನು ಹೇಳ್ತಿದ್ದೀನಿ?
ಏನಿವತ್ತು ಬೆಂಗಳೂರು ಮೆಟ್ರೋ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಈ ಬೆಂಗಳೂರಲ್ಲಿ ಆಗ್ತಿರ್ ಆಗ್ತಿರ್ತಕ್ಕಂಥ ಟ್ರಾಫಿಕ್ ಸಮಸ್ಯೆನ ಆ ಜನಗಳಿಗೆ ಉಕ್- ಉಂಟಾಗಿದ್ದ ಕಿರಿಕಿರಿ ತಪ್ಪಿಸ್ಬೇಕು ಮತ್ತು ಒಂದು ಒಂದು ಮಾಸ್ ಟ್ರಾ ಒಂದು ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಮಾಡಿ ಜನಗಳ ಒಂದು ಟ್ರಾಫಿಕ್ ಜಾಮ್ ನಿವಾರಣೆ ಮಾಡಬೇಕು, ಆ ಜನಗಳು ಸುಗಮವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಅದು ಕಂಪನಿ ಉದ್ದೇಶ ಆಗಿತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ್ದು. ಆದ್ರೆ ಇವತ್ತು ಐಷಾರಾಮಿ ಬದುಕು ಮಾಡ್ಲಿಕ್ಕೋಸ್ಕರ, ಐಷಾರಾಮಿ ಸಂಬಳ ತಗೊಳಕ್ಕೋಸ್ಕರ ಆ ಉದ್ದೇಶ ಮರೆತು ಆ ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ ಬೆಂಗಳೂರು ಟ್ರಾಫಿಕ್ನ ಕ್ಲಿಯರ್ ಮಾಡಬೇಕು ಅನ್ನೋದು ಮರೆತು ಇವತ್ತು ಆ ಸಂಸ್ಥೆ ಒಂದು ಒಂದು ಏನು ಪಂಚತಾರ ಹೋಟೆಲ್ ರೀತಿಯಲ್ಲಿ, ಪಂಚತಾರ ಹೋಟೆಲ್ಲು ಅಥವಾ ಯಾವುದೋ ಒಂದು ಏರೋಪ್ಲೇನು ಅಥವಾ ಏರೋಪ್ಲೇನು ಸಹ ಚೀಪ ಸಿಗುತ್ತೆ, ಆದ್ರೆ ಮೆಟ್ರೋ ಚೀಪ ಸಿಗಲ್ಲ. ಇದು ಒಂದು ದುರುದ್ ರಾಜ್ಯ ಸರ್ಕಾರ ದುರುದ್ದೇಶ. ಈ ಉದ್ದೇಶ ಮೀರಿ ಏನು ಸರ್ಕಾರ ನಿರ್ಧಾರ ತಗೊಂಡಿದೆ, ಈ ಸರ್ಕಾರಕ್ಕೆ ಜಾಸ್ತಿ ದಿನ ಕಾಲ ಇಲ್ಲ, ಜನ ತಿರುಗಿ ಬೀಳ್ತಾರೆ. ಆ ಸಿದ್ದರಾಮಯ್ಯನವರೇ ಜ್ಞಾಪಿಸ್ಕೊಳ್ಳಿ, ನೀವು ನೀವು ಮೆಟ್ರೋ ಮೆಟ್ರೋ ಏನು ರಾಜ್ಯ ಸರ್ಕಾರ ಕುಮಾರಸ್ವಾಮಿ ಅವರಾಗ್ಬೋದು, ದೇವೇಗೌಡ ಸಾಹೇಬ್ರಾಗ್ಬೋದು, ಮೆಟ್ರೋ ಯೋಜನೆ ಯಾಕೆ ಮಾಡಿದ್ರು ಅಂದ್ರೆ, ಮೆಟ್ರೋ ಯೋಜನೆಯಿಂದ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮು, ಮಧ್ಯಮ ವರ್ಗದವರು, ಬಡವ ಜನಗಳು ಟ್ರಾನ್ಸ್ಪೋರ್ಟ್ ಮಾಡೋಕೆ ಅನುಕೂಲ ಆಗುತ್ತೆ, ಆಮೇಲೆ ಪೊಲ್ಯೂಷನ್ ಕಮ್ಮಿ ಆಗುತ್ತೆ ಅಂತ ಮಾಡಿದ್ರಿ. ಆದ್ರೆ ಇವತ್ತು ನೀವು ಮೆಟ್ರೋನ ಏನ್ ಮಾಡಿದೀರಾ ಅಂದ್ರೆ, ನೀವು ಮೆಟ್ರೋ ಇಂದ ಒಂದು ಉದ್ಯಮ ಮಾಡ್ಕೊಂಡಿದ್ದೀರಾ. ಇದು ಉದ್ಯಮ ಆಗಿ ಲಾಭ ಮಾಡ್ತಿದ್ದೀರಾ. ಉದ್ಯಮ ಅಂದ್ರೆ ಲಾಭ, ಆದ್ರೆ ನಿಮ್ ಸೇವೆ ಇಲ್ಲ. ಸೇವೆ ಅಂದ್ರೆ ಏನು? ಸೇವಾ ಶುಲ್ಕ ತಗೊಳ್ಳಿ, ಸೇವಾ ಶುಲ್ಕ ತಗೊಂಡು ಸೇವೆ ಮಾಡಿ. ಅದು ಮರ್ತ್ಬಿಟ್ಟು ನೀವು ಉದ್ಯಮ ಮಾಡಿ ಲಾಭ ಮಾಡಿ ಜನಗಳ ಹೊಟ್ಟೆ ಬರ್ತಿದ್ದೀರಾ. ಈಗ ಅನಿಸುತ್ತೆ ನೂರಕ್ಕೆ ನೂರು ಜಾಸ್ತಿ ಮಾಡೋದು ನೋಡೋ ಅನಿಸ್ತಾ ಇದೆ. ನೀವು ನಿಮ್ಮ ಏನು ಐದು ಯೋಜನೆಗಳಿಗೆ ದುಡ್ಡು ಕಲೆಕ್ಟ್ ಮಾಡೋಕ್ಕೋಸ್ಕರ ಬೆಂಗಳೂರು ಮಹಾನಗರದ ಮೆಟ್ರೋ ಜನತೆನ ಬಲಿ ಕೊಡ್ತಿದ್ದೀರಾ. ಅವರ ಒಂದು ಕಣ್ಣೀರು, ಅವರ ಒಂದು ನೋವಿಂದ ನೀವು ನೀವು ಸರ್ಕಾರದ ಏನು ಐದು ಯೋಜನೆಗಳು ಜಾರಿಗೊಳಿಸ್ಬೇಕು ಅಂತ ಹೊರಟಿದ್ದೀರಲ್ಲ, ಇದು ಸಫಲ ಆಗಲ್ಲ. ಜನ ಸುಮ್ಮನೆ ಇರಲ್ಲ. ನೋಡಿ, ಒಂದಲ್ಲ ಒಂದು ಇ- ಇ- ಇಷ್ಟೆಲ್ಲ ನಿಮ್ಗೆ ಜನ ಪಾಠ ಕಲಿಸ್ತಾರೆ, ನಿಮ್ಗೆ ಸರಿಯಾದ ಮಾರ್ಗದಲ್ಲಿ ಹೋಗ್ತಾರೆ, ನಡೆಸ್ಕೊಂತಾರೆ.